ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, TET ಎಕ್ಸಾಮ್ಗೆ ಸಂಬಂಧಪಟ್ಟಂಥ ವಿಜ್ಞಾನದ ಪ್ರಮುಖ MCQ ಪ್ರಶ್ನೆಗಳನ್ನು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು MCQ questions ಪೇಪರ್ಗಳನ್ನು ಅಪ್ಲೋಡ್ ಆಗಿದಾವೆ. ಇವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ಸೈನ್ಸ್ ಪ್ರಶ್ನೆಗಳನ್ನು ಮಾತ್ರ ಪೇಪರ್ 1 ಮತ್ತು ಪೇಪರ್ 2ಕ ಇವು ಹೆಲ್ಪ್ ಆಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಎಲ್ಲ ವಿಡಿಯೋಗಳು ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ಗೆ ಇದಕ್ಕೆ ಸರಿ ಉತ್ತರಗಳನ್ನು ನಾವು ನೋಡ್ಕೋತ ಬರೋಣ. ಪಟ್ಟಿ ಇಲ್ಲಿ 1 ಮತ್ತು 2ರ ಒಳಗಡೆ ಹೊಂದಿಸಬೇಕು. ಆರ್ನಿಥಾಲಜಿ ಯಾವುದಕ್ಕೆ ಸಂಬಂಧಿಸಿದೆ ಅಂತೇಳಿ ನಿಮ್ಮ ಕ್ವಶನ್ಸ್ನ ಕೇಳಿದಾಗ, ಆರ್ನಿಥಾಲಜಿ ಅನ್ನೋದು ಇದು ಪಕ್ಷಿಗಳ ಕುರಿತು ಅಧ್ಯಯನಕ್ಕೆ ನಾವೇನು ಮಾಡ್ತೀವಪ್ಪ ಅಂದ್ರೆ ಆರ್ನಿಥಾಲಜಿ ಅಂತ ಕರಿತೀವಿ. ಆಪ್ಷನ್ಸ್ ಕೆ ಏನಿರ್ಬೇಕಪ್ಪ ಅಂದ್ರೆ ಕ್ಯೂ ಇರ್ಬೇಕು. ಸರ್, ನಮಗೆ ಇದು ಒಂದೇ ಗೊತ್ತೈತ್ರಿ, ಉಳ್ಕಿದ್ ನಮ್ಗೆ ಗೊತ್ತಿಲ್ಲ ಅಂತ ಕೂಡ ನಾನು ಕ್ವಶನ್ಸ್ದಾಗ ನೀವು ಈಸಿಯಾಗಿ ಯಾವ ಥರ ಗುರುತಿಸ್ಬೇಕು ನೋಡ್ರಿ. ಕೆ ಏನಿರ್ಬೇಕಪ್ಪ ಅಂದ್ರೆ ಕ್ಯೂ ಇರ್ಬೇಕು, ಕೆ ಕ್ಯೂ ಇರ್ಬೇಕು. ಇಲ್ಲಿ ನೋಡ್ರಿ, ಕೆ ಬಿ ಒಳಗಡೆ ಕ್ಯೂ ಐತಿ, ನೆಕ್ಸ್ಟ್ ಡಿ ಒಳಗಡೆ ಕ್ಯೂ ಐತಿ. ಇನ್ನು ಹಾಗಾದ್ರೆ ಮೈಕಾಲಜಿ ಎದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂದ್ರೆ ಮೈಕಾಲಜಿ ಈ ಶಿಲೀಂಧ್ರಕ್ಕೆ ಸಂಬಂಧಪಟ್ಟಿದ್ದು, ಹೌದಾ? ಇಲ್ಲಿ ನಾಯಿ ಕೊಡೆ ಅಂತ ಕೊಟ್ಟಿದ್ದಾನೆ ಶಿಲೀಂಧ್ರ. ಎಲ್ ಏನಿರ್ಬೇಕಪ್ಪ ಅಂದ್ರೆ ಆರ್ ಇರ್ಬೇಕು. ಕೆ ಕೆ ಏನಿರ್ಬೇಕು, ಕ್ಯೂ ಇರ್ಬೇಕು, ಎಲ್ ಆರ್ ಇರ್ಬೇಕು. ನೆಕ್ಸ್ಟ್ ನೋಡ್ರಿ, K Q L R. Okay, ಎರಡು ಆಪ್ಷನ್ಸ್ದಾಗ ಕೆ ಕ್ಯೂ ಎಲ್ ಆರ್ ಅದಾವ. ಹಾಗಾದ್ರೆ ಮತ್ತೆ ಇನ್ನೊಂದು ನಿಮ್ಗೆ ಗೊತ್ತಾಗಬೇಕಾಗ್ತದೆ ಇಲ್ಲಿ. ನೆಕ್ಸ್ಟ್ ಮೂರನೇದು ನೋಡ್ರಿ, ಜಿಯಾಲಜಿ. ಈ ಜಿಯಾಲಜಿ ಎದಕ್ಕೆ ಸಂಬಂಧಪಟ್ಟದಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಜಿಯಾಲಜಿ ಅನ್ನೋದು ಇಲ್ಲಿ ಭೂಮಿಗೆ ಸಂಬಂಧಪಡ್ತದೆ, ಹೌದಾ? ಪಿ ಭೂಮಿಗೆ ಸಂಬಂಧಪಟ್ಟಿದ್ದು ಜಿಯಾಲಜಿ. ಪೈಕಾಲಜಿ ಅಂದ್ರೆ ಪಾಚಿಗೆ ಸಂಬಂಧಪಟ್ಟದ. ಹೀಗಾಗಿ ಇದಕ್ಕೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಕೂಡ ಪಟ್ಟಿ 1 ಮತ್ತು ಪಟ್ಟಿ 2 ಹೊಂದಿಸಬೇಕಾಗ್ತದೆ. ಹೊಂದಿಸಿದಾಗ ಯಾವುದು ಸರಿ ಉತ್ತರ ಆಗ್ತದೆ? ಗಜಕರ್ಣ. ಈ ಗಜಕರ್ಣ ಅನ್ನೋದು ಒಂದು ಏನಪ್ಪಾ ಅಂದ್ರೆ ಸೋಂಕು, ಎದಕ್ಕೆ ಸಂಬಂಧಪಟ್ಟಿರ್ತದ? ಇವೆಲ್ಲ ಈ ಕಡೆ ಕ್ಯಾಂಡಿಯೋಸಿಸ್, ನೆಕ್ಸ್ಟ್ ಓಟೋಮೈಕೋಸಿಸ್, ಇವು ಎದಕ್ಕೆ ಸಂಬಂಧಪಟ್ಟಿದಾವ ಅಂತೇಳಿ ಇವೆಲ್ಲ ಸ್ವಲ್ಪ ಕ್ವಶನ್ಸ್ಗಳು ಟಫ್ ಆಗ್ತವೆ. ಇಂಥವು ಕ್ವಶನ್ಸ್ಗಳು ಕೇಳಿದ್ರು ಕೇಳ್ತಿರ್ತಿರ್ತಾನೆ. ಅದಕ್ಕೋಸ್ಕರ ನಾವು ಇದನ್ನ ಸರಿ ಉತ್ತರವನ್ನು ಗುರುತಿಸ್ತೀನಿ. ಒಂದನೇದು ಗಜಕರ್ಣ. ಗಜಕರ್ಣ ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ. ಚರ್ಮದ ಮೇಲೆ ಏನಾಗ್ತದಪ್ಪ ಅಂದ್ರೆ ಗುಳ್ಳೆಗಳಾಗಿ ಸಾಕಷ್ಟು ಏನು ಮಾಡ್ತಪ್ಪ ಅಂತ ತೊಂದರೆ ಮಾಡ್ತಿರ್ತಾವೆ. ಹಾಗಾದ್ರೆ ಎ 1 ಕರೆಕ್ಟ್ ಇದೆ ಅದು. ಆಸ್ಪರ್ಜಿಲೋಸಿಸ್ ಅಂದ್ರೆ ಇದು ಶ್ವಾಸಕೋಶಗಳಿಗೆ ಸಂಬಂಧಿಸಿದಂಥ ಒಂದು ರೋಗ, ಹೀಗಾಗಿ ಇದು ಕರೆಕ್ಟ್ ಇದೆ. 2 ಬಿ 2 ಕರೆಕ್ಟ್ ಇದೆ. ಕ್ಯಾಂಡಿಡೋಸಿಸ್ ಮೂತ್ರಾಂಗದ ಪ್ರದೇಶ, ಓಟೋಮೈಕೋಸಿಸ್ 1 2 3 4 ಇದು ಸರಿಯಾಗಿರುವುದರಿಂದ ಆಪ್ಷನ್ಸ್ ಇದು ಏನಾಗ್ತದಪ್ಪ ಅಂದ್ರೆ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ.
ಬಿ ಸರಿ ಉತ್ತರ ಆಗ್ತದೆ, 1, 2, 3, 4. ನೆಕ್ಸ್ಟ್ ಪ್ರಶ್ನೆ, ಏಕಕೋಶ ಪ್ರೋಟೀನನ್ನು ಈ ಕೆಳಗಿನವುಗಳಲ್ಲಿ ಒಂದರಿಂದ ಪಡೆಯಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದಾನೆ. ಯಾವುದರಿಂದ ಪಡೆಯಲಾಗ್ತದೆ ಅಂತೇಳಿ ನೋಡಿದಾಗ ಇದನ್ನು ಸ್ಪೈರುಲಿನ್ ಮೂಲಕ ಏನು ಮಾಡ್ತಾರಪ್ಪ ಅಂದ್ರೆ ಪಡೆಯಲಾಗ್ತದೆ. ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕೋಳಿ ಮರಿ ಕಾಯಿಲೆ ಆಗಿದೆ? ಕೋಳಿ ಮರಿ ಕಾಯಿಲೆ ಯಾವುದು ಅಂತೇಳಿ ಕ್ವಶನ್ಸ್ನ ಕೇಳ್ತಾನೆ. ಇದಕ್ಕೆ ಸರಿ ಉತ್ತರ ಯಾವುದು? ಕೋಳಿ ಮರಿ ಕಾಯಿಲೆ ಅಂತೇಳಿ ರಾಣಿಕೇಟ್ ವ್ಯಾಧಿ ಅಂತೇಳಿ ಕೇಳ್ತೀವಿ. ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಅಕ್ಯುಪಂಕ್ಚರ್ ಎಂಬ ವೈದ್ಯಕೀಯ ಪದ್ಧತಿಯ ಚಿಕಿತ್ಸಾ ಕ್ರಮದಲ್ಲಿ ನೋವನ್ನು ನಿವಾರಿಸಲು ಯಾವುದನ್ನು ಉಪಯೋಗಿಸುತ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ ಯಾವುದನ್ನು ಇದರ ಒಳಗೆ ನೋವನ್ನು ನಿವಾರಿಸಲು ಉಪಯೋಗಿಸ್ತಾರೆ ಅಂತ ನೋಡಿದಾಗ ಚೂಪಾದ ಸೂಚಿಗಳನ್ನು ಮಾನವನ ದೇಹದಲ್ಲಿ ಚುಚ್ಚುವ ಮೂಲಕ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಯಾವ ವಿಟಮಿನ್ ಆಂಟಿ ಸ್ಟೈರೈಲ್ ಆಗಿ ವರ್ತಿಸುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಒಂದು ಸ್ವಲ್ಪ ಅಕ್ಷರ್ಸ್ಗಳು ಇಲ್ಲಿ ಕನ್ನಡದಾಗಿರುವುದರಿಂದ ಕನ್ಫ್ಯೂಸ್ ಆಗ್ತಿರ್ತಿರ್ತವೆ. ಇಂಗ್ಲೀಷ್ನಲ್ಲಿ ಇದ್ದಪ್ಪ ಅಂದ್ರೆ ಕರೆಕ್ಟಾಗಿ ಯಾವಾಗಲೂ ಸೈನ್ಸ್ನ ಇಂಗ್ಲೀಷ್ನಾಗ ಓದಿದ್ದೆ ಭಾಳ ಉತ್ತಮ. ಬಟ್ ಸಾಕಷ್ಟು ಜನ ಕನ್ನಡ ಮೀಡಿಯಮ್ದವ್ರು ಇರೋದ್ರಿಂದ ನಾವು ಕನ್ನಡದಲ್ಲೇ ಏನು ಮಾಡ್ತಾ ಇದ್ದೀವಪ್ಪ ಅಂದ್ರೆ ಕ್ವಶನ್ಸ್ಗಳನ್ನು ಹಾಕಿದ್ದೀನಿ. ಕೆಳಗಿನ ಯಾವ ವಿಟಮಿನ್ ಆ್ಯಂಟಿ ಸ್ಟೈರೈಲ್ ಆಗಿ ವರ್ತಿಸುತ್ತದೆ ಅಂತ ನೋಡಿದಾಗ ಇದಕ್ಕೆ ವಿಟಮಿನ್ ಡಿ ಅಂತ ಕರಿತೀವಿ. Options D is the right answer. ನಗರ ಜನರಿಗಿಂತಲೂ ರೈತರಲ್ಲಿ ಹೆಚ್ಚಾಗಿ ಕಂಡುಬರುವ ಕಾಯಿಲೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ನಗರ ಜನರಿಗಿಂತಲೂ ರೈತರಲ್ಲಿ ಹೆಚ್ಚಾಗಿ ಕಂಡುಬರುವ ಕಾಯಿಲೆ ಯಾವುದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಕೊಕ್ಕೆ ಹುಳುವಿನ ಸೋಂಕು ಅಂತ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪಟ್ಟಿ, ಇಲ್ಲಿ ಪ್ರಶ್ನೆ ಯಾವ ತರ ಇದೆ ನೋಡ್ರಿ. ಪಟ್ಟಿ 1 ಮತ್ತು ಪಟ್ಟಿ 2 ಮತ್ತೆ ಇಲ್ಲಿ ಹೊಂದಿಸಬೇಕಾಗಿದೆ. ಹಾಗಾದ್ರೆ ಇಲ್ಲಿ ತೆತ್ಸೆ ನೊಣ, ಎಡಿಸೊಳ್ಳೆ, ನೀರಿನ ಬಸವನ ಹುಳು, ಮರಳು ನೊಣಗಳು ಯಾವ ಯಾವ ಕಾಯಿಲೆಗಳಿಗೆ ಸಂಬಂಧಿಸಿದವಂತೆ ಹೊಂದಿಸಬೇಕು. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ತೆತ್ಸೆ ನೊಣ, ಇದು ನಿದ್ರಾಹೀನತ ರೋಗ ಅಂತ ಕರಿತೀವಿ. ಇನ್ನೇಗ ಮರಳು ನೊಣಗಳು ನೋಡಿದೀವಿ, ಕಾಲ ಅಜಾರ ಅಂತೇಳಿ. ಹಾಗಾದ್ರೆ ಎಡಿಸೊಳ್ಳೆ ಯಾವಪ್ಪ ಅಂದ್ರೆ ಹಳದಿ ಜ್ವರ, ನೀರಿನ ಬಸವನ ಹುಳು ಬಿರ್ಲಾಜೀರೆ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಏನಪ್ಪ ಅಂದ್ರೆ A2 ಇರುವಂಥ ಆಪ್ಷನ್ಸ್ ಎಲ್ಲಿದೆ? ಇಲ್ಲಿ ಒಂದರದಾಗದ. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ ಸಿನೇ ರೈಟ್ ಆನ್ಸರ್ ಆಗ್ತದೆ. A2 2135, 2135. ಇದಕ್ಕೆ ಇಲ್ಲಿ ಇನ್ನೊಂದ್ಸತ ಇಲ್ಲಿ ಹೊಂದಿಸಿ ಹಾಕಿರ್ತೀನಿ ನೋಡ್ರಿ. ಇದು ನಿದ್ರಾಹೀನತ ರೋಗ, ಇದು ಏನಪ್ಪ ಅಂದ್ರೆ ಹಳದಿ ಜ್ವರ, ನೀರಿನ ಬಸವನ ಹುಳು, ಇದು ಬಿರ್ಲಾಜಿಯ, ಮರಳು ನೊಣಗಳು ಅಲ್ ಅಜಾರ್, ಸಾರಿ ಕಾಲಾ ಅಜಾರ್. ನೆಕ್ಸ್ಟ್ ಪ್ರಶ್ನೆ, ಟೊಬ್ಯಾಕೊ ಮೊಸಾಯಿಕ್ ವೈರಸ್ ಒಳಗೊಂಡಿರುವುದು ಏನು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ RNA ಮತ್ತು ಪ್ರೋಟೀನ್ ಪದರ. ಆಪ್ಷನ್ಸ್ ಇದಕ್ಕೆ 3 ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕ್ವಿನೈನ್ ನೋಡ್ರಿ, ಕ್ವಿನೈನ್ ಯಾವುದಕ್ಕೆ ದಿವ್ಯ ಔಷಧವಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಮಲೇರಿಯಾ ರೋಗಕ್ಕೆ ಒಂದು ಉತ್ತಮವಾದಂಥ ಔಷಧಿ ಆಗಿದೆ. ನೆಕ್ಸ್ಟ್, ಕೆಳಗಿನವುಗಳನ್ನು ಪರಿಗಣಿಸಿ. ಕೆಳಗಿನವುಗಳನ್ನು ಪರಿಗಣಿಸಿ. ಹೆಪಾಟೈಟಿಸ್ ಬಿಯು HIV ಮತ್ತು ಏಡ್ಸ್ಗಿಂತ ಬಹುಪಟ್ಟು ಹೆಚ್ಚು ಸೋಂಕು ಕಾರಣ. ನೆಕ್ಸ್ಟ್, ಹೆಪಾಟೈಟಿಸ್ ಬಿಯು ಯಕೃತ್ ಕ್ಯಾನ್ಸರ್ಗೆ ಕಾರಣವಾಗಬಲ್ಲದು. ಒಂದು ಮಾತ್ರ, ಎರಡು ಮಾತ್ರ, ಒಂದು ಮತ್ತು ಎರಡು ಸರಿ, ಯಾವುದು ಅಲ್ಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದಕ್ಕೆ ಸರಿ ಉತ್ತರ 1 ಮತ್ತು 2 ಸರಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ವಿವಿಧ ಜೀವಿಗಳನ್ನು ಪರಿಗಣಿಸಿ. ಕೆಳಗಿನ ವಿವಿಧ ಜೀವಿಗಳನ್ನು ಪರಿಗಣಿಸಿ. ಬ್ಯಾಕ್ಟೀರಿಯಾ, ಫಂಗಾಯ್, ಹೂ ಬಿಡುವ ಸಸ್ಯಗಳು. ಹಾಗಾದರೆ ಜೈವಿಕ ಕೀಟನಾಶಕಗಳನ್ನಾಗಿ ಪೋಲೋನ್ ಯಾವ ಯಾವ ಜೀವಿಗಳ ಕೆಲವು ಪ್ರಭೇದಗಳನ್ನು ಬಳಸಲಾಗುತ್ತದೆ ಅಂತೇಳಿ ಇಲ್ಲಿ ಕೇಳ್ತಾನೆ. ಹಾಗಾದರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ, 1, 2, 3. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅಥವಾ ಯಾವುವು ಮಣ್ಣಿಗೆ ಸಾರಜನಕವನ್ನು ಸೇರಿಸುತ್ತವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಆ ಸಾರಜನಕವನ್ನು ಸೇರಿಸುವುದು ಯಾವುದಪ್ಪ ಅಂದ್ರೆ ಪ್ರಾಣಿಗಳಿಂದ ಯೂರಿಯಾ ವಿಸರ್ಜನೆ, ಮಾನವರಿಂದ ಇದ್ದಲಿನ ಉರಿಸುವಿಕೆ, ಸಸ್ಯ ಸಂಪತ್ತಿನ ನಾಶ. ಅದರ ಒಳಗಡೆ ಆಲ್ಗೈ ಮತ್ತು ಫಂಗೈ, ಆಲ್ಗೈ ಮತ್ತು ವೈರಸ್, ಫಂಗೈ ಮತ್ತು ವೈರಸ್, ವೈರಸ್ ಮತ್ತು ಬ್ಯಾಕ್ಟೀರಿಯಾ. ಇದಕ್ಕೆ ಸರಿ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ವೈರಸ್ ಮತ್ತು ಬ್ಯಾಕ್ಟೀರಿಯಾ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಯಾವ ಕಾಯಿಲೆಗೆ ಸಂಬಂಧಿಸಿದಂತೆ ಇತ್ತೀಚಿನ ಸುದ್ದಿಗಳಲ್ಲಿ H1N1 ಪ್ರಸ್ತಾಪ ಇತ್ತು ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ಹಂದಿ ಜ್ವರ. H1N1 ಅಂದ್ರೆ ಹಂದಿ ಜ್ವರ, ಅದೇ H5N1 ಅಂದ್ರೆ ಹಕ್ಕಿ ಜ್ವರ. ನೆಕ್ಸ್ಟ್, ಪಾಚಿ ಆಧಾರಿತ ಜೈವಿಕ ಇಂಧನಗಳನ್ನು ಉತ್ಪಾದಿಸಬಹುದು, ಆದರೆ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಲ್ಲಿ ಕೈಗಾರಿಕಾ ಮೇಲಿರುವ ಮಿತಿಗಳು ಏನು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದಕ್ಕೆ ಸರಿ ಉತ್ತರ ಏನಪ್ಪಾ ಅಂದ್ರೆ ಈ ಪಾಚಿ ಆಧಾರಿತ ಜೈವಿಕ ಇಂಧನಗಳನ್ನು ಸಮುದ್ರದಲ್ಲಿ ಮಾತ್ರ ಉತ್ಪಾದಿಸಬಹುದು, ಭೂಖಂಡಗಳ ಮೇಲಲ್ಲ. ಪಾಚಿ ಆಧಾರಿತ ಜೈವಿಕ ಇಂಧನಗಳನ್ನು ಉತ್ಪಾದನೆಗೆ ಘಟಕಗಳನ್ನು ಸ್ಥಾಪಿಸಿ ತಂತ್ರಜ್ಞಾನನ ಅಳವಡಿಸಿ ಪೂರ್ಣಗೊಳಿಸಲು ಉನ್ನತ ಮಟ್ಟದ ತಜ್ಞನಾಗಬೇಕು. ಇಲ್ಲಿ ಮೂರು ಆಪ್ಷನ್ಸ್ಗಳಿದಾವೆ. ಹಾಗಾಗಿ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ 1 ಮತ್ತು 2 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಕೆಳಕಂಡವುಗಳಲ್ಲಿ ಕ್ಷಯ ಮತ್ತು ಕುಷ್ಠರೋಗಗಳೆರಡನ್ನ ಸೂಕ್ತ ಚಿಕಿತ್ಸೆಯಾಗಬಲ್ಲ ಸೂಕ್ಷ್ಮಜೀವಿ ವಿರೋಧಿ ಔಷಧಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂತ ನೋಡಿದಾಗ ಸ್ಟ್ರೆಪ್ಟೊಮೈಸಿನ್ ಅಂತ ಕರಿತೀವಿ. ಆಪ್ಷನ್ಸ್ 3 ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಆಮಶಂಕೆ ಮತ್ತು ಇನ್ಫ್ಲೂಯೆಂಜಾ ಕೆಳಗಿನ ಯಾವುದರಿಂದ ಉಂಟಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಉಂಟಾಗುವುದು ಎದರಿಂದ ಅಂತ ನೋಡ್ಕೊತ ಬಂದಾಗ ಕ್ರಮವಾಗಿ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಟ್ರಿಪಲ್ ಆಂಟಿಜನ್ ಇದರ ನಿವಾರಕ ಅಂತ ಕ್ವಶನ್ಸ್ ಕೇಳ್ತಾನೆ. ಟ್ರಿಪಲ್ ಆಂಟಿಜನ್ ಇದರ ನಿವಾರಕಪ್ಪ ಅಂದ್ರೆ ನಾಯಿ ಕೆಮ್ಮು. ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಜೀವಿಗಳಿಂದ ಕೊಳೆಯುವಂತಹ ತ್ಯಾಜ್ಯ ವಸ್ತುಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದಕ್ಕ ಜೈವಿಕ ವಿಘಟನೀಯ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಮುಂದಿನ ಹೇಳಿಕೆಗಳನ್ನು ಗಮನಿಸಿರಿ. ಮಾನವ ದೇಹದಲ್ಲಿ ಫಿಮರ್ ಅತಿ ಉದ್ದನೆಯ ಮೂಳೆ. ಕಾಲರಾ ರೋಗವನ್ನು ಉಂಟು ಮಾಡುವುದು ಒಂದು ಬ್ಯಾಕ್ಟೀರಿಯಾ. ಅಥ್ಲೀಟ್ಸ್ ಫೂಟ್ ರೋಗಕ್ಕೆ ಕಾರಣ ವೈರಸ್. ಇದ್ರ ಒಳಗಡೆ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದ್ರ ಒಳಗಡೆ ಯಾವುದು ತಪ್ಪು ಅಂತ ನೋಡ್ಕೊತ ಬಂದಾಗ ಮಾನವನ ದೇಹದ ಅತ್ಯಂತ ಉದ್ದದಾದ ಮೂಳೆ ಫೆಮರ್ ಕರೆಕ್ಟ್ ಇದೆ. ಹೀಗಾಗಿ 2 ಮತ್ತು 3 ಏನಾಗ್ತವಪ್ಪ ಅಂದ್ರೆ ತಪ್ಪಿದೆ. ಬಿ ಮತ್ತು 2 ಮತ್ತು 3 ತಪ್ಪಿದಾವೆ. ಶಾಲೆಯಲ್ಲಿರುವ ನಿಮ್ಮ ಸ್ನೇಹಿತನು ಎಂಟೊಮಾಲಜಿಯನ್ನು ಅಧ್ಯಯನ ಮಾಡುತ್ತಿದ್ದಾನೆ. ಅವನು ಯಾವುದರ ಬಗ್ಗೆ ಅಧ್ಯಯನ ಮಾಡುತ್ತಿದ್ದಾನೆ? ಎಂಟಮಾಲಜಿ ಬಗ್ಗೆ ಆತ ಅಧ್ಯಯನ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಎಂಟಮಾಲಜಿ ಕುರಿತು ಅಧ್ಯಯನವನ್ನ ನಾವು ಕೀಟಗಳ ಕುರಿತು ಅಧ್ಯಯನ ಅಂತ ಕೇಳ್ತೀವಿ. ಹಾಗಾದ್ರೆ ಅವ ಕೀಟಗಳ ಕುರಿತು ಓದ್ತಾ ಇದ್ದಾನೆ. ವೈರಸ್ಗಳು ಡ್ಯಾಶ್ ಅನ್ನ ಹೊಂದಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ವೈರಸ್ಗಳು ಏನನ್ನ ಹೊಂದಿದ್ದಾವೆ ಅಂತ ಕ್ವಶನ್ಸ್ನ ಕೇಳಿದಾಗ DNA ಮತ್ತು RNA ಎರಡನ್ನ ಅವು ಹೊಂದಿದ್ದಾವೆ. ಕೊಸೋಟಿವ್ ಏಜೆಂಟ್ ಒಂದು ಹುಚ್ಚು ದನದಲ್ಲಿ ಕಂಡುಬರುವ ರೋಗ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅದು ಯಾವುದು ಕಂಡು ಬರ್ತದಪ್ಪ ಅಂದ್ರೆ ವೈರಸ್. ನೆಕ್ಸ್ಟ್ ಕ್ವಶನ್, ಲಿಂಚೆಸ್ ಯಾವ ರೀತಿಯಿಂದ ಆಗುವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಲಿಂಚೆಸ್ ಅನ್ನೋದು ಇದು ಯಾವುದರಿಂದ ಆಗ್ತದಪ್ಪ ಅಂತ ಹೇಳಿ ನೋಡಿದಾಗ ಲಿಂಚೆಸ್ ಹಾಗೂ ಆಲ್ಗೆ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕೆಳಗಿನವುಗಳಲ್ಲಿ ಯಾವುದು ವೈರಲ್ ರೋಗ? ವೈರಲ್ ರೋಗ ಅಂತೇಳಿ ಯಾವುದನ್ನು ಕರೀತಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದ್ರಾಗ ಏಡ್ಸ್ ಆಗಲಿ, ಎಬೋಲಾ, ಸಾರ್ಸ್ ಇವು ವೈರಲ್ ರೋಗ ಅಲ್ಲ, ಇವುಗಳಲ್ಲಿ ಯಾವುದು ಅಲ್ಲ. ಇನ್ನು ಕೊನೆಯ ಪ್ರಶ್ನೆ, ಪೋಲಿಯೋ ವಿರುದ್ಧ ಲಸಿಕೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಪೋಲಿಯೋ ಕುರಿತು ಕಂಡುಹಿಡಿದಂಥ, ಪೋಲಿಯೋ ಕಂಡುಹಿಡಿದಂಥ ವಿಜ್ಞಾನಿ ಎಡ್ವರ್ಡ್ ಜೆನ್ನರ್ ಆಗಲಿ, ಅಲೆಕ್ಸಾಂಡರ್ ಫ್ಲೆಮಿಂಗ್ ಪೆನ್ಸಿಲಿನ್ ಕಂಡುಹಿಡಿತಾನೆ. ಇವ ಸಿಡುಬು ರೋಗಕ್ಕೆ ಔಷಧಿಯನ್ನು ಕಂಡುಹಿಡಿತಾನೆ. ಹಾಗಾದರೆ ಜಾನ್ಸ್ ಎಡ್ವರ್ಡ್ ಸಾಲ್ಕ್ ಅಂತ ಹೇಳಿ ಕರಿತೀವಿ. ಈತ ಪೋಲಿಯೋ ಲಸಿಕೆಯನ್ನು ಕಂಡುಹಿಡಿದಂಥ ವಿಜ್ಞಾನಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಪ್ರಮುಖ 20-25 ಪ್ರಶ್ನೆಗಳನ್ನು ಒಂದೊಂದು ವಿಡಿಯೋದಲ್ಲಿ ಏನು ಮಾಡ್ತಿರ್ತಾನಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತಿರ್ತಾನೆ. ಇವೆಲ್ಲವೂ ನಿಮ್ಮ ಸೀರಿಯಲಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. TET paper 1 ಮತ್ತು ಪೇಪರ್ 2 ಪರೀಕ್ಷೆಗೆ ಇವು ಹೆಲ್ಪ್ ಆಗ್ತವೆ. ಧನ್ಯವಾದಗಳು.